ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಚಿತ್ರದುರ್ಗ ಡಿಸ್ಟಿಕ್ಕು ಚಳ್ಳಕೆರೆಯಲ್ಲಿದ್ದೀನಿ. ನಮ್ಮ ಸ್ನೇಹಿತರಾದಂತಹ ಗಿರೀಶ್ ಸರ್ ಅವರು ಇವತ್ತು ಫೋನ್ ಮಾಡಿ ಅಯಸ್ಕಾಂತ ಚಿಕಿತ್ಸೆ ಬಗ್ಗೆ ಕೆಲವೊಂದು ಮಾಹಿತಿ ಕೊಟ್ಟರು. ನಾನು ತುಂಬ ಇಂಟ್ರೆಸ್ಟಿಂಗ್ ಅನ್ನಿಸ್ತು. ಯಾಕೆ ಇದು ನಮ್ಮ ವೀಕ್ಷಕರಿಗೆಲ್ಲ ಗೊತ್ತಾಗಬಾರ್ದು, ಇದು ಗೊತ್ತಾದರೆ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತಲ್ಲ ಅನ್ನೋ ಒಂದೇ ಉದ್ದೇಶಕ್ಕೆ ನಾನಿವತ್ತು ಆ ವಿಡಿಯೋ ಮಾಡೋಕ್ಕೆ ಬಂದಿದ್ದೀನಿ. ಸೊ ಇದು ಯಾವ ಥರ ಹೆಲ್ತಿಗೆ ಸಂಬಂಧಪಟ್ಟಿದ್ದು, ಯಾವ ಥರ treatment ಅಂತಂದರೆ, ನೀವು ಯಾವುದೇ ಔಷಧಿ ತೊಗೊಳಂಗಿಲ್ಲ, ಯಾವುದೇ ಇಂಜೆಕ್ಷನ್ ಇಲ್ಲ, ಯಾವುದೇ ಮಾತ್ರೆ ತೊಗೊಳಂಗಿಲ್ಲ. ಇದನ್ನು ರೆಗ್ಯುಲರಾಗಿ ನೀವು ದಿನನಿತ್ಯ ನೀವು ಹೆಂಗೆ ಇರ್ತೀರೋ ಅದೇ ಥರ ಇರೋದು. ಆದರೂ ಮಧ್ಯ ಇದು ಇರುತ್ತಷ್ಟೇ ನಮ್ಮ ಮಧ್ಯೆ. ಸೊ ನಿಮಗೂ ಗೊತ್ತಾಗಲ್ಲ ಅದು ನಮ್ಮ ದೇಹದ ಮೇಲೆ ಎಷ್ಟು ಒಂದು ಒಳ್ಳೆ ಪರಿಣಾಮ ಬೀರ್ತಾ ಇದೆ ಅಂತ. ಆ ಥರ ಒಂದು ಪ್ರಾಡಕ್ಟು. ಸೊ ಆ ಥರ ಪ್ರಾಡಕ್ಟು ಯಾವ ಥರ ಕೆಲಸ ಮಾಡುತ್ತೆ, ಎಷ್ಟಕ್ಕೆ ಸಿಗುತ್ತೆ, ಏನು ಕಂಪ್ಲೀಟ್ ಡೀಟೇಲ್ಸ್ನ ನಾನು ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ಇವತ್ತಿನವರೆಗೂ ನನ್ನ ಚಾನಲ್ನ ಇವತ್ತಿನವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡಿ. ಬನ್ನಿ, ನಮ್ಮ ಗಿರೀಶ್ ಸರ್ ಅವ್ರನ್ನ welcome ಮಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ
ಸರ್, ನಮ್ಮ ವೀಕ್ಷಕರಿಗೆ ನೀವು ಪರಿಚಯ ಮಾಡ್ಕೊಳ್ಳಿ.
ಸರ್, ನನ್ನ ಹೆಸರು ಕೆ ಗಿರೀಶ್ ಅಂತ. ನಮ್ಮದು ಪ್ರಾಪರ್ ಬಂದು ಚಳ್ಳಕೆರೆ, ಚಿತ್ರದುರ್ಗ ಜಿಲ್ಲೆ.
ಓಕೆ ಸರ್, ನನಗೆ ಫೋನಲ್ಲಿ ನೀವು ಒಂದು ವಿಷಯ ಹೇಳಿದ್ರಿ, ಇದೊಂದು magnetic therapy ಏನೋ ಇದೆ, ಅಯಸ್ಕಾಂತ ಚಿಕಿತ್ಸೆ.
ಎಸ್ ಎಸ್
ಸೊ ಇದರಲ್ಲಿ ಒಂದು 224 ಕಾಯಿಲೆಗಳಿಗೆ ಇದರಲ್ಲಿ treatment ಸಿಗುತ್ತೆ. ಯಾವುದೇ ರೀತಿಯ ಔಷಧಿ ಅಥವಾ ಮಾತ್ರೆಗಳನ್ನು ತೆಗೆದುಕೊಳ್ಳದೆ, ಏನು ಗ್ಯಾಸ್ಟ್ರಿಕ್ ಆಗಿರ್ಬೋದು ಅಥವಾ ಇವತ್ತೇನು ಸುಸ್ತು, ಮಂಡಿ ನೋವು, ಬ್ಯಾಕ್ ಪೇನು, ಈ ಥರ ಏನು ಹಲವಾರು ಕಾಯಿಲೆಗಳು ಇವತ್ತು ನಮ್ಮ ಜನಗಳಿಗೆ ಕಾಣಿಸುತ್ತೆ.
ಎಸ್
ಆ ಎಲ್ಲ ಚಿಕಿತ್ಸೆಗೂ, ಆ ಒಂದು ಎಲ್ಲ ಪ್ರಾಬ್ಲಮ್ಸಿಗೂ ಈ ಒಂದು ಮ್ಯಾಗ್ನೆಟಿಕ್ ಥೆರಪಿನಲ್ಲಿ ಒಂದು ಪರಿಹಾರ ಇದೆ ಅಂತ ಹೇಳಿದ್ರಿ.
ಹೌದು.
ದಯವಿಟ್ಟು ನಮ್ಮ ವೀಕ್ಷಕರಿಗೆ ಆ ಒಂದು ನಿಮ್ಮ ಪ್ರಾಡಕ್ಟ್ ಬಗ್ಗೆ ಸ್ವಲ್ಪ ಡೀಟೇಲಾಗಿ ಹೇಳಿ.
ಓಕೆ ರವಿ ಸರ್, ನಮಸ್ಕಾರ. ನಿಮ್ಮ ವಾಹಿನಿಗೂ ನಮಸ್ಕಾರ.
Thank you.
ಇವತ್ತು ಒಂದು ಅಯಸ್ಕಾಂತ ಚಿಕಿತ್ಸೆನ ನಾನು ಇವತ್ತು ಲಾಂಚ್ ಮಾಡಿದ್ದೀನಿ. ಸುಮಾರು ಇವತ್ತು ಆರೋಗ್ಯ ಬಹಳ ಮುಖ್ಯ ಆಗುತ್ತೆ ಸ್ನೇಹಿತರ ರವಿ ಸರ್ ಇವತ್ತು. ಯಾಕಂದರೆ ಆರೋಗ್ಯನೇ ಬಹಳ ಇಂಪಾರ್ಟೆಂಟ್ ಎಲ್ಲದಕ್ಕಿಂತ. ಇವತ್ತು ಯಾರು ಶ್ರೀಮಂತ ಯಾರಪ್ಪ ಅಂದರೆ ದುಡ್ಡಿರೋರು ಶ್ರೀಮಂತರಲ್ಲ, ಆರೋಗ್ಯ ಇರೋರು ಶ್ರೀಮಂತರು ಅಂತ ನಾವು ಕೇಳ್ತಾ ಇದ್ದೀವಿ.
ಹೌದು.
ಇವತ್ತು ನಾನು ಈ ಒಂದು ಮಾಧ್ಯಮದ ಮುಖಾಂತರ ಎಲ್ಲ ಸ್ನೇಹಿತರಿಗೆ ಹೇಳೋದಕ್ಕೆ ಒಂದು ನಾನು ಈ ಒಂದು ವಿಚಾರನ ಹಂಚ್ಕೊಳ್ಳೋದಕ್ಕೆ ನನಗೆ ಬಹಳ ಖುಷಿ ಆಗುತ್ತೆ. ಇದನ್ನು ನಾನು ಶುರು ಮಾಡಿ ಈಗ ಒಂದು 2 ವರ್ಷ ಆಯ್ತು. ಈಗ ಸುಮಾರು ಒಂದು 2000 ಜನರಿಗೆ ಈ ಒಂದು ಉತ್ಪನ್ನ ನಾನು ರೀಚ್ ಮಾಡಿದ್ದೀನಿ. ಅವ್ರಿಗಿರ್ತಕ್ಕಂಥ ಆರೋಗ್ಯ ಸಮಸ್ಯೆಗಳು, ಒಂದು ಮಂಡಿ ನೋವಾಗಿರ್ಬೋದು, ಅಥವಾ ಬೆನ್ನೋವಾಗಿರ್ಬೋದು, ವೆರಿಕೋಸ್ ವೇನ್ಸ್ ಆಗಿರ್ಬೋದು, ಮೂಲವ್ಯಾಧಿ ಆಗಿರ್ಬೋದು, ಈ ಥರ ಒಂದು BP sugar ಕೂಡ ನಾರ್ಮಲ್ ಬಂದಿದೆ. ಇದರಿಂದ ಸುಮಾರು 222 ಕಾಯಿಲೆಗಳನ್ನು ಇವತ್ತು ನಾನೇ ಸುಮಾರು ಸಾವಿರಾರು ಜನರಿಗೆ ಕೊಟ್ಟಿದ್ದೀನಿ. ಯಾವುದೇ ಔಷಧಿ ಇಲ್ಲದೆ ವಾಸಿ ಆಗಿರ್ತಕ್ಕಂಥ ಒಂದು ರಿಸಲ್ಟ್ಸು ನಮ್ಮ ಹತ್ರನೇ ಇವತ್ತು ನಮ್ಮ ಹತ್ರ ಇದ್ದಾವೆ. ಈ ಒಂದು ವಿಚಾರನ ಇವತ್ತು ಶೇರ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ ಎಲ್ಲ ಒಂದು ನಮ್ಮ ಸ್ನೇಹಿತರಿಗೋಸ್ಕರ. ಈ ಒಂದು
ಈ ಒಂದು ಪ್ರಾಡಕ್ಟು ಇವಾಗ ಏನು ನೀವು BP sugar ಎಲ್ಲ ನಾರ್ಮಲ್ ಬಂದಿದೆ ಅಂತ ಹೇಳಿದ್ರಿ ಈಗ, ಆಮೇಲೆ ಗ್ಯಾಸ್ಟ್ರಿಕ್ಗೆ ಸಂಬಂಧಪಟ್ಟಂಗೂ ನೀವು ಹೇಳಿದ್ರಿ.
ಹೌದು
ಇದೆಲ್ಲ ನೀವು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಎಷ್ಟು ದಿವಸದೊಳಗಾಗಿ ರಿಸಲ್ಟ್ ಬರುತ್ತೆ?
ಸ್ನೇಹಿತರೆ, ಒಂದು ತಿಂಗಳಲ್ಲೇ ಇದು ನೀವು ರಿಸಲ್ಟನ್ನು ಕಾಣ್ಬೋದು. ಸಂಪೂರ್ಣವಾಗಿ ನಿಮಗೆ ಇದು ಪರಿಹಾರ ಆಗ್ಬೇಕಂದ್ರೆ 3 ತಿಂಗಳು 6 ತಿಂಗಳು ನೀವು ಬಳಸೋದ್ರಿಂದ ಏನಾಗುತ್ತೆ ಅಂದರೆ ಸಂಪೂರ್ಣವಾಗಿ ನೀವು ಇದರ ಒಂದು ಅನುಕೂಲನ ಪಡಿಬೋದು.
ಹ್ಞೂ ಹ್ಞೂ
ಈ ಒಂದು ಇದರ ವಿಚಾರ, ಒಂದು ಅಯಸ್ಕಾಂತ ಚಿಕಿತ್ಸೆ ಏನು, ಇದು ಎಲ್ಲಿಂದ ಬರುತ್ತೆ, ಇದ್ರ ಬಗ್ಗೆ ನಾನು ನಿಮ್ಮ ಹತ್ರ ಹಂಚ್ಕೊಳಕ್ಕೆ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತು ಒಂದು ಭೂಮಿನೇ ಒಂದು ಅಯಸ್ಕಾಂತ ಸ್ನೇಹಿತರೆ. ಇವತ್ತು ಅಂದರೆ ಈ ಒಂದು ಅಯಸ್ಕಾಂತ ಶಕ್ತಿ ಏನಿದೆ ಒಂದು ಈ ಪಂಚಭೂತಗಳಲ್ಲೂ ಇದೆ. ಪಂಚಭೂತಗಳು ಅಂತಂದರೆ ಇವತ್ತು ಭೂಮಿ, ಆಕಾಶ, ಗಾಳಿ, ನೀರು, ಬೆಂಕಿ, ಇದರೆಲ್ಲ ಕೂಡ ಒಂದು ಅಯಸ್ಕಾಂತ ಶಕ್ತಿ ಇದೆ ಸ್ನೇಹಿತರೆ. ಇದಕ್ಕೊಂದು ಉದಾಹರಣೆ ಕೊಡ್ತೀನಿ ನಿಮಗೆ. ನೀವು ಈಜಾಡ್ತೀರಾ ಕೆಲವರು, ಈಜಾಡಿದಾಗ ನಿಮಗೇನಾಗುತ್ತಂದರೆ ಬ್ಲಡ್ ಸರ್ಕ್ಯುಲೇಷನ್ ಆಗಿರುತ್ತೆ, ನಿಮಗೆ ಚೆನ್ನಾಗಿ ಹಸಿವಾಗುತ್ತೆ. ಏನಾಗಿರುತ್ತೆ ಸ್ನೇಹಿತರೆ, ನೀರಲ್ಲಿ ಕೂಡ ಮ್ಯಾಗ್ನೆಟಿಕ್ ಎನರ್ಜಿ ಇದೆ ಸ್ನೇಹಿತರೆ. ಈ ಒಂದು ಮ್ಯಾಗ್ನೆಟಿಕ್ ಎನರ್ಜಿ ಬೇಕಂದ್ರೆ ನಾವು ಏನು ಮಾಡ್ಬೇಕು ಸ್ನೇಹಿತರೆ, ಇವತ್ತು ಆ ಒಂದು ಮಣ್ಣಿನ ಮೇಲೆ ನಾವು ಬರೀ ಕಾಲಲ್ಲಿ ನಡಿಬೇಕು. ಆದರೆ ಈಗ ಏನಾಗಿದೆ ಸ್ನೇಹಿತರೆ ಅಂದರೆ, ಎಲ್ಲಿ ಮಣ್ಣೇ ಇಲ್ಲ ಇವತ್ತೆಲ್ಲ, ಎಲ್ಲ ತಾರ್ ರೋಡು, ಕಾಂಕ್ರೀಟು, ಹಳ್ಳಿಗಳಾಗ ಸಮೇತ ಇವತ್ತೆಲ್ಲ ಕಾಂಕ್ರೀಟ್ ಎಲ್ಲ ಹಾಕಿರ್ತಾರೆ. ಎಲ್ಲ ನಮಗೆ ಮಣ್ಣು ಸ್ಪರ್ಶನೇ ಆಗ್ತಿಲ್ಲ ಸ್ನೇಹಿತರೆ. ಅಂತ ಒಂದು ಪರಿಸ್ಥಿತಿ ಒಳಗಡೆ ನಾವೆಲ್ಲ ಇವತ್ತು ಹೋಗ್ತಾ ಇದ್ದೀವಿ ನಾವು. ಜೊತೆ ಇನ್ನೊಂದು ಮೇಜರ್ ಪ್ರಾಬ್ಲಮ್ ಅಂದರೆ ನಮ್ಮ ಆಹಾರ ಪದ್ಧತಿ ಅಂತ ಹೇಳ್ಬೋದು. ಪ್ರತಿಯೊಂದು ಇವತ್ತು ಅಗ್ರಿಕಲ್ಚರ್ ಫೀಲ್ಡಲ್ಲಿ ನಾವೇನು ನೋಡ್ತಾ ಇದ್ದೀವಿ, ಪ್ರತಿಯೊಂದು ಬೆಳೆ ಬೆಳಿಬೇಕಾದ್ರೂ ಕೂಡ ಇವತ್ತು ಫರ್ಟಿಲೈಸರ್ ಹಾಕಿ ಬೆಳೆ ಬೆಳೀತಾ ಇದ್ದಾರೆ. ಅಂದರೆ ಇವತ್ತು ಅದು ಒಂದು ವಿಷ ಆಗಿರುತ್ತೆ ಸ್ನೇಹಿತರೆ. ಇವತ್ತು ನಮಗೆ ಗೊತ್ತಾಗ್ದಲ್ಲೇ ನಾವೇನು ಮಾಡ್ತೀವಿ, ನಮ್ಮ ಊಟದಲ್ಲೇ ಇರುತ್ತದು. ನಾವು ಊಟ ಮಾಡಿದಾಗ ನಮಗೆ ಗೊತ್ತಾಗ್ದಲ್ಲೇ ನಮ್ಮ ಬ್ಲಡ್ಡಲ್ಲೆಲ್ಲ ಸೇರ್ತಾ ಇರುತ್ತೆ ಸ್ನೇಹಿತರೆ. ಇದರಿಂದ ಕೂಡ ಸಾಕಷ್ಟು ಇವತ್ತು ಕಾಯಿಲೆಗಳು ನಾವು ಎದುರಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಇವತ್ತು ನಾವು ಎಲ್ಲ ಮೆಡಿಸನ್ ಫುಡ್ ಇವತ್ತು ಇದರಿಂದ ಕೂಡ ಇವತ್ತು ಆರೋಗ್ಯ ಬಹಳಷ್ಟು ಒಂದು ಏರುಪೇರು ಆಗ್ತಾ ಇದೆ. ಇವತ್ತು ಮನುಷ್ಯನಿಗೆ ನಾವು ನೋಡ್ತಾ ಇದ್ದೀವಿ, ಆಯುಷ್ ಕೂಡ ಕಮ್ಮಿ ಆಗಿದೆ ಇವಾಗ. ಅಂದರೆ 80 ವರ್ಷ 90 ವರ್ಷ ಬದುಕ್ತಾ ಇರತಕ್ಕಂಥವ್ರು ಇವತ್ತು 60 ವರ್ಷ 55 ವರ್ಷಕ್ಕೆ ನಾವು ಇವತ್ತೆಲ್ಲ ನೋಡ್ತಾ ಇದ್ದೀವಿ. Because of ಇವತ್ತು WHO ಹೇಳುತ್ತೆ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಏನು ಹೇಳ್ತಾರೆ ಸ್ನೇಹಿತರೆ, ಇವತ್ತು ಹಾರ್ಟ್ ಅಟ್ಯಾಕ್ ಆಗೋರ ಸಂಖ್ಯೆ ಇಂಡಿಯಾದಲ್ಲಿ ಜಾಸ್ತಿ ಆಗಿದೆ. ಅಂದರೆ 35% ಇವತ್ತು ರೇಷಿಯೋ ಜಾಸ್ತಿ ಆಗಿದೆ ಅಂತ ಇವತ್ತು WHO ಹೇಳ್ತಾ ಇದೆ ಸ್ನೇಹಿತರೆ. ಅಂದರೆ ಇವತ್ತು ನಮ್ಮ ಇಂಡಿಯಾದಲ್ಲಿ ಆಹಾರ ಪದ್ಧತಿ ಕೂಡ ಪ್ರಾಬ್ಲಮ್ ಆಗಿದೆ ಸ್ನೇಹಿತರೆ. ಸರಿ, ಇದಕ್ಕೆ ಏನು ಮಾಡೋಕ್ಕಾಗುತ್ತೆ? ಇದಕ್ಕೆ ನಾವು ಪರಿಹಾರವಾಗಿ ಇವತ್ತು ಒಂದು ಅಯಸ್ಕಾಂತ ಚಿಕಿತ್ಸೆ ಪ್ರಾಡಕ್ಟನ್ನು ಇದನ್ನು ಬಳಸೋದ್ರಿಂದ ಇವತ್ತು ಆ ಒಂದು ಸಮಸ್ಯೆಯಿಂದ ನಾವು ಹೊರಗೆ ಬರೋದಕ್ಕೆ ಒಂದು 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 ಚಾನ್ಸಸ್ ಇದೆ ಸ್ನೇಹಿತರೆ. ಅಂಥ ಒಂದು ಉತ್ಪನ್ನ ನಾನು ಇವತ್ತು ನಿಮ್ಮ ಹತ್ರ ಶೇರ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ ಒಂದು ಈ ಬಯೋಟೋರಿಯಂ ಕಂಪನಿ ಹೆಡ್ ಆಫೀಸ್ ಬಂದು ಮುಂಬೈ. ಆ ಒಂದು ಕಂಪನಿಯಿಂದ ಇವತ್ತು 28 ರಾಜ್ಯಕ್ಕೆ ಈ ಒಂದು ಅಯಸ್ಕಾಂತ ಚಿಕಿತ್ಸೆ ಇವತ್ತೆಲ್ಲ ಎಲ್ಲ ಕಡೆ ಲಾಂಚ್ ಆಗ್ತಿದೆ. ಇದನ್ನು ಸುಮಾರು 6.5 ಲಕ್ಷ ಜನ ಇವತ್ತು ಇದನ್ನು ಬಳಸಿರೋ ಸ್ನೇಹಿತರೆ. ಬಳಸ್ಕೊಂಡು ಇವತ್ತು ಅವ್ರಿಗಿರ್ತಕ್ಕಂಥ ಆರೋಗ್ಯ ಸಮಸ್ಯೆನ ಯಾವುದೇ ಔಷಧಿ ಇಲ್ದಲೇ ಇವತ್ತು ವಾಸಿ ಮಾಡ್ಕೊತ ಇದ್ದಾರೆ ಸ್ನೇಹಿತರೆ. ನಾನು ಶುರು ಮಾಡಿ ಈಗ 2 ವರ್ಷ ಆಯಿತು. ಸುಮಾರು 2,000 ಜನರಿಗೆ ಇವತ್ತು ನಾನು ಇವತ್ತು ಇದನ್ನು ರೀಚ್ ಮಾಡಿದ್ದೀನಿ ಸ್ನೇಹಿತರೆ. ಮೇಜರ್ ಮೇಜರ್ ಪ್ರಾಬ್ಲಮ್ ಸ್ನೇಹಿತರೆ, ಇದು ನಮ್ಮ ವಾಸಿ ಆಗಿರೋದು. ಇದನ್ನು ನನ್ನ ಪ್ರಾಡಕ್ಟ್ನ ನಿಮಗೆ ಉತ್ಪನ್ನ ಇವತ್ತು ನಾನು ಆಮೇಲೆ ಇದು ತುಂಬ ಇನ್ನೊಂದು ವಿಚಾರ ಅಂತಂದರೆ ಹಾರ್ಟಿಗೆ ತುಂಬ ಒಳ್ಳೆ ಸ್ನೇಹಿತರೆ. ಹಾರ್ಟಲ್ಲಿ 70ರಿಂದ 90 ml blood storage ಇರ್ಬೇಕಂತ ಸ್ನೇಹಿತರೆ ಯಾವಾಗಲೂ. ಅದು ರಿಸರ್ಚ್ ಆಗಿರೋದು. ಇವತ್ತು ವಿಪರ್ಯಾಸ ಅಂದರೆ ರಕ್ತ ಸಂಚಾರ ಸರಿ ಇಲ್ದಲೇ ಇರೋದ್ರಿಂದ ಹಾರ್ಟಿಗೆ ಬ್ಲಡ್ ಸಪ್ಲೈ ಆಗ್ತಿಲ್ಲ ಸ್ನೇಹಿತರೆ. ನಮ್ಮ ಉತ್ಪನ್ನ ಬಳಸೋದ್ರಿಂದ ಕರೆಕ್ಟಾಗಿ ಹಾರ್ಟಿಗೆ ಬ್ಲಡ್ ಸಪ್ಲೈ ಆಗುತ್ತೆ. ಹಾರ್ಟಲ್ಲಿ ಯಾವಾಗ ಸಪ್ಲೈ ಆಗುತ್ತೆ ಸ್ನೇಹಿತರೆ? 78 ಆರ್ಗನ್ಗಳಿಗೆ, ಅಂಗಾಂಗಗಳಿಗೆ ಇದು ಸಪ್ಲೈ ಆಗುತ್ತೆ. ಯಾವಾಗ ಆರ್ಗನ್ಗಳಿಗೆ ಬ್ಲಡ್ ಸಪ್ಲೈ ಆದಾಗ ಸ್ನೇಹಿತರೆ, ಎಲ್ಲೆಲ್ಲಿ ಬ್ಲಾಕೇಜ್ ಇದೆ ಆ ಬ್ಲಾಕೇಜ್ ಎಲ್ಲ ಕ್ಲಿಯರ್ ಆಗುತ್ತೆ. ಮತ್ತು ಬ್ಲಡ್ ಕ್ಲಾಟ್ ಆಗಿದ್ರೆ ಬ್ಲಡ್ ಕ್ಲಾಟ್ ಎಲ್ಲ ಕ್ಲಿಯರ್ ಆಗುತ್ತೆ. ಇದರಿಂದ ಏನಾಗುತ್ತೆ ಸ್ನೇಹಿತರೆ, ಆಮೇಲೆ ರಕ್ತ ಶುದ್ಧಿ ಆಗುತ್ತೆ ಸ್ನೇಹಿತರೆ. ರಕ್ತದಲ್ಲಿರ್ತಕ್ಕಂಥ ಒಂದು ಕೊಬ್ಬಿನಾಂಶ ಎಲ್ಲ ತೆಗೆದು ಹೊರಗಡೆ ಆಗುತ್ತೆ ಸ್ನೇಹಿತರೆ. ಇದು ಮೈಕೈ ಜೋಮ್ ಬರೋದಾಗಿರ್ಬೋದು, ನಿಮಗೆ ಮೊದಲೇ ತಿಳಿಸ್ದಂಗೆ ಸಾಕಷ್ಟು ಇವತ್ತು ಎಲ್ಲ ಒಂದು ಸಮಸ್ಯೆಗೆ ಇದನ್ನು ಪರಿಹಾರವಾಗಿ ಇದನ್ನು ಬಳಸ್ಬೋದು ಸ್ನೇಹಿತರೆ. ಇನ್ನೊಂದು ನಾನು ನಿಮ್ಮ ಹತ್ರ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಇದು ಔಷಧಿ ಥರ ಅಲ್ಲ ಸ್ನೇಹಿತರೆ. ಔಷಧಿ ಏನು ಮಾಡುತ್ತೆ, ನೀವು ತಗೊಂಡಾಗ ಕೆಲಸ ಮಾಡುತ್ತೆ, ಮತ್ತು ಆಮೇಲೆ ಅದು ಕೆಲಸ ಮಾಡಲ್ಲ. ಆದರೆ ಇದು ಸ್ನೇಹಿತರೆ, ಇದು ನಿಮಗೆ ಇದು ರೂಟ್ ಲೆವೆಲ್ ವರ್ಕ್ ಆಗುತ್ತೆ ಅಂತ ಹೇಳ್ತೀವಿ ನಾವು. ಅಂದರೆ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಆಗಿರುತ್ತೆ ಒಂದು ಅಯಸ್ಕಾಂತ ಚಿಕಿತ್ಸೆ ಸ್ನೇಹಿತರೆ. ಈ ಒಂದು ಪ್ರಾಡಕ್ಟನ್ನ ಉತ್ಪನ್ನ ಯಾವ ರೀತಿ ಇದೆ, ಯಾವ ರೀತಿ ಬಳಸಬೇಕು, ಆಮೇಲೆ ಯಾರು ಬಳಸಬಾರ್ದು, ಯಾರು ಬಳಸಬೇಕಂತ ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ ಸ್ನೇಹಿತರೆ. ನಿಮಗೆ ಮತ್ತೆ ನಾನು ಸ್ವಾಗತ ಮಾಡ್ತಾ ಇದ್ದೀನಿ ಈ ಒಂದು ಪ್ರಾಡಕ್ಟ್ ತೋರಿಸೋದ್ರ ಮುಖಾಂತರ. ಮೊದಲೇ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನಮ್ಮ ಕಂಪನಿಯ ಮ್ಯಾಗ್ನೆಟಿಕ್ ಒಂದು ಮ್ಯಾಗ್ನೆಟಿಕ್ ಬಗ್ಗೆ ನಾನು ಪರಿಚಯ ಮಾಡೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಈ ಮ್ಯಾಗ್ನೆಟ್ ಕ್ವಾಲಿಟಿ ಬಂದು ನಿಯೋಡಿಯಂ ಮ್ಯಾಗ್ನೆಟ್ ಆಗಿರುತ್ತೆ. ಈ ನಿಯೋಡಿಯಂ ಮ್ಯಾಗ್ನೆಟ್ ಬಂದು ಮೆಡಿಕಲ್ ಗ್ರೇಡ್ ಮ್ಯಾಗ್ನೆಟ್ ಸ್ನೇಹಿತರೆ. ಇದು ನ್ಯಾಚುರಲ್ ಮ್ಯಾಗ್ನೆಟ್ ಸ್ನೇಹಿತರೆ. ಭೂಮಿ ಒಳಗಡೆ 600 ಅಡಿಯಿಂದ 800 ಅಡಿ ಒಳಗಡೆ ಸಿಗುತ್ತೆ ಸ್ನೇಹಿತರೆ. ಇದನ್ನು ಇಂಪೋರ್ಟ್ ಮಾಡ್ಕೊಂತಾರೆ. ಇಂಪೋರ್ಟ್ ಮಾಡ್ಕೊಂಡು ನ್ಯಾನೋ ಬಯೋಟೆಕ್ನಾಲಜಿ ಒಳಗಡೆ ರೆಡಿ ಮಾಡಿರ್ತಕ್ಕಂಥ ಒಂದು ಮ್ಯಾಗ್ನೆಟ್ ಸ್ನೇಹಿತರೆ. ನೋಡ್ಬೋದು ನೀವು, ಇದು ಬಹಳ ಶಕ್ತಿಯುತ ಆಗಿರ್ತಕ್ಕಂಥ ಮ್ಯಾಗ್ನೆಟು. 5000 ಗಾಸ್ ಪವರ್ ಆಗಿರುತ್ತೆ ಸ್ನೇಹಿತರೆ. ಈ ಒಂದು ಮ್ಯಾಗ್ನೆಟು ಬಹಳ ಒಂದು ಕ್ವಾಲಿಟಿ ಆಗಿರುತ್ತೆ ಮ್ಯಾಗ್ನೆಟು. ಈ ಮ್ಯಾಗ್ನೆಟಲ್ಲಿ ಈ ಒಂದು ನಮ್ಮ ಉತ್ಪನ್ನಗಳನ್ನ ತಯಾರು ಮಾಡಿರೋ ಸ್ನೇಹಿತರೆ. ಮೊದಲೇ ನಾನು ನಿಮಗೆ ಪರಿಚಯ ಮಾಡೋಕೆ ಹೋಗ್ತಾ ಇದ್ದೀನಿ ನಮ್ಮಲ್ಲಿ ಇರ್ತಕ್ಕಂಥ ಒಂದು ಮ್ಯಾಗ್ನೆಟಿಕ್ ಮ್ಯಾಟ್ರಸ್, ಒಂದು ಮ್ಯಾಟ್ರಸ್ ಉತ್ಪನ್ನ ಆಗಿರುತ್ತೆ ಸ್ನೇಹಿತರೆ. ಇದು 3x6 ಆಗಿರುತ್ತೆ. ಇದು ಪ್ರಾಡಕ್ಟ್ ಉತ್ಪನ್ನ ಈ ಥರ ಬರುತ್ತೆ ಸ್ನೇಹಿತರೆ. ಇದರಲ್ಲೆಲ್ಲ ಮ್ಯಾಗ್ನೆಟ್ ಇರುತ್ತೆ ಸ್ನೇಹಿತರೆ, ಇದರೆಲ್ಲ ಮ್ಯಾಗ್ನೆಟ್ ಇರುತ್ತೆ ನೋಡಿರಿ. ಹಿಡ್ಕೊತು ನೋಡ್ರಿ, ಇಲ್ಲ ನಾವು ನೋಡ್ಬೋದು, ನೀವು ಅಬ್ಸರ್ವ್ ಮಾಡ್ಬೋದು ನೋಡ್ರಿ ಯಾವ ಥರ ಇಟ್ಕೊಂಡಿದೆ ಮ್ಯಾಗ್ನೆಟ್ ಸ್ನೇಹಿತರೆ. ಈ ಥರ ಲೈನ್ಗೆ ಹಾಕಿರ್ತಾರೆ.
ಹ್ಞೂ
ಇದರಲ್ಲಿ 110 ಮ್ಯಾಗ್ನೆಟ್ನ ಫಿಲಪ್ ಮಾಡಿರ್ತಾರೆ ಸ್ನೇಹಿತರೆ. ಇದ್ರ ಜೊತೆಗೆ ಒಂದು ಪಿಲ್ಲೋ ಕವರ್ ಸಿಗುತ್ತೆ ನಿಮಗೆ. ಒಂದು ಪಿಲ್ಲೋ ಹಾಕ್ಬಿಟ್ಟು ಇದನ್ನು ಬೆಡ್ ಮೇಲೆ ಹಾಕೋ ಸ್ನೇಹಿತರೆ. ಜೊತೆಗೆ ಪಿಲ್ಲೋ ಹಾಕಿ ಪಿಲ್ಲೋ ಮೇಲ್ಗಡೆ ಇದನ್ನು ಹಾಕೋದು. ಇದರಲ್ಲಿ ಕೂಡ ಮ್ಯಾಗ್ನೆಟ್ ಎಲ್ಲ ನೀವು ನೋಡ್ಬೋದು. ನೋಡ್ರಿ ಯಾವ ಥರ ಇಟ್ಕೊಂಡಿದೆ ಮ್ಯಾಗ್ನೆಟು, ನೋಡ್ರಿ ಯಾವ ಥರ ಮ್ಯಾಗ್ನೆಟ್ ಹಿಡಿದಿದೆ. ಇದನ್ನ ಹಾಕ್ಬಿಟ್ಟು ಸ್ನೇಹಿತರೆ ಒಂದು ಕಾಟನ್ ಬಟ್ಟೆ ಹಾಕೊಂಡು ನೋಡಿ ಸ್ನೇಹಿತರೆ, ಇದರಲ್ಲಿ ಕೂಡ ಮ್ಯಾಗ್ನೆಟ್ ಇದೆ ನೋಡ್ರಿ.
ಇನ್ನೊಂದು ಸರಿ. ಹ್ಞೂ.
ಲೈನಿಗೆ ಈ ಥರ ಎಲ್ಲ ಮ್ಯಾಗ್ನೆಟ್ ಇರುತ್ತೆ ಸ್ನೇಹಿತರೆ ಇದರಲ್ಲಿ. ಸ್ನೇಹಿತರೆ ಇದನ್ನ ಏನು ಮಾಡಬೇಕು, ಬೆಡ್ ಮೇಲೆ ಹಾಕ್ಬಿಟ್ಟು ಇದ್ರ ಮೇಲೆ ಒಂದು ಕಾಟನ್ ಬಟ್ಟೆ ಹಾಕ್ಕೊಂಡು ಇದನ್ನು ಇದ್ರ ಮೇಲೆ ನಾವೇನು ಇನ್ಸ್ಟಾಲ್ ಮಾಡಿಕೊಂಡು ಸ್ನೇಹಿತರೆ ಮಲ್ಕೊಂಡು ಇದ್ರ ಮೇಲೆ ಮಲ್ಕೊಂಡಿದ್ದೀವಿ ಅಂತಂದರೆ ಸ್ನೇಹಿತರೆ ಇದೇನು ಮಾಡುತ್ತೆ, ನಮ್ಮ ರಕ್ತದಲ್ಲಿ ಕಬ್ಬಿಣದ ಅಂಶ ಇರುತ್ತೆ ಸ್ನೇಹಿತರೆ. ಆ ಕಬ್ಬಿಣದ ಅಂಶನ ಏನು ಮಾಡುತ್ತೆ, ಇದು ಅಟ್ರ್ಯಾಕ್ಟ್ ಮಾಡುತ್ತೆ ಸ್ನೇಹಿತರೆ. ಇದು ಯಾವಾಗ ಇದು ಅಟ್ರ್ಯಾಕ್ಟ್ ಮಾಡುತ್ತೆ, ಪುಲ್ ಆ್ಯಂಡ್ ಪುಷ್ ಆಗುತ್ತೆ ಸ್ನೇಹಿತರೆ. ಆವಾಗ ನೆತ್ತಿಯಿಂದ ಹಿಡಿದು ಪಾದದವರೆಗೆ ಎಲ್ಲ ಇಂಚಿಂಚಿಗೂ ರಕ್ತ ಸಂಚಾರನ ಇಂಪ್ರೂವ್ಮೆಂಟ್ ಮಾಡುತ್ತೆ ಸ್ನೇಹಿತರೆ. ನಾವು ನೋಡ್ತಾ ಇದ್ದೀವಿ, ನನಗೆ ಮಂಡಿ ನೋವು ಬರುತ್ತೆ, ಆ ನೋವು ಬರುತ್ತೆ, ಎಲ್ಲ ಯಾಕೆ ಬರುತ್ತೆ ಸ್ನೇಹಿತರೆ? ರಕ್ತ ಸಂಚಾರ ಸರಿ ಇಲ್ದಲೇ ಇದ್ದಾಗ ಈ ನಾವು ಆ ಒಂದು ನೋವುಗಳು ನೋಡ್ತಾ ಇದ್ದೀವಿ ಸ್ನೇಹಿತರೆ. ಈ ಮ್ಯಾಟ್ರಸ್ ಆಯಿತು. ನಿಮಗೆ ಇನ್ನೊಂದು ಉತ್ಪನ್ನ ನಾನು ನಿಮಗೆ ಪರಿಚಯ ಮಾಡ್ತಾ ಇದ್ದೀನಿ. ಒಂದು ವಂಡರ್ಫುಲ್ ಒಂದು ಉತ್ಪನ್ನ ಅಂತ ನಾನು ಹೇಳ್ಬೋದು. ಇದನ್ನು ಒಂದು ವಾಟರ್ ಎನರ್ಜಿ ಪ್ಯಾಡ್ ಅಂತ ಕರಿತೀವಿ ಸ್ನೇಹಿತರೆ. ವಾಟರ್ ಎನರ್ಜಿ ಪ್ಯಾಡ್, ಇದರಲ್ಲಿ ಕೂಡ ಮ್ಯಾಗ್ನೆಟ್ ನೀವು ನೋಡ್ಬೋದು. ಇದರಲ್ಲಿ ಕೂಡ ಎಲ್ಲ ಮ್ಯಾಗ್ನೆಟ್ ಇರುತ್ತೆ ಸ್ನೇಹಿತರೆ. ಇದನ್ನು ನೀವು ಯಾವ ರೀತಿ ಇದನ್ನು ಬಳಸ್ಬೇಕಂದ್ರೆ ಸ್ನೇಹಿತರೆ, ಒಂದು ನೀವು ಕುಡಿತಕ್ಕಂಥ ನೀರು ಯಾವುದೇ ಬಾಟ್ಲಾಗಿರ್ಬೋದು, ಪ್ಲಾಸ್ಟಿಕ್ ಬಾಟ್ಲಾಗಿರ್ಬೋದು, ಸ್ಟೀಲ್ ಬಾಟ್ಲಾಗಿರ್ಬೋದು, ತಾಮ್ರದ ಬಾಟ್ಲಾಗಿರ್ಬೋದು. ತಾಮ್ರದ ಬಾಟ್ಲು ಸ್ಟೀಲ್ ಬಾಟ್ಲಿಗೆ ಒಳ್ಳೆ ರಿಸಲ್ಟ್ ಇದೆ. ಅದಕ್ಕೆ ನೀವು ಇದನ್ನು ಈ ಥರ ಇನ್ಸ್ಟಾಲ್ ಮಾಡ್ಬೇಕು ಸ್ನೇಹಿತರೆ. ಈ ಥರ ಇನ್ಸ್ಟಾಲ್ ಮಾಡಿಬಿಟ್ಟು ನೀವೇನು ಮಾಡಬೇಕು, 1 ಅವರು ಇದನ್ನು 1 ಗಂಟೆ ಹಂಗೆ ಬಿಡ್ಬೇಕು ಸ್ನೇಹಿತರೆ. ತುಂಬಬೇಕಾದ್ರೆ ಅರ್ಧ ಇಂಚು ಕಡಿಮೆ ತುಂಬಬೇಕು ಸ್ನೇಹಿತರೆ. ತುಂಬಿಟ್ಟು ನೀವು 1 ಗಂಟೆ ಬಿಟ್ಟಿದ್ದೀರ ಅಂತಂದರೆ ಈ ಮ್ಯಾಗ್ನೆಟಿಕ್ ಫೋರ್ಸ್, ಮೊದಲೇ ನಾನು ನಿಮಗೇನು ನಾನು ತಿಳಿಸ್ದಂಗೆ ಆ ಮ್ಯಾಗ್ನೆಟಿಕ್ ಫೋರ್ಸು ನೀರಲ್ಲಿ ಕ್ರಿಯೇಟ್ ಆಗುತ್ತೆ ಸ್ನೇಹಿತರೆ. ಆ ಫೋರ್ಸಿಗೆ ನೀರಲ್ಲಿ ಆಕ್ಸಿಜನ್ ಲೆವೆಲ್ ಇಂಪ್ರೂವ್ಮೆಂಟ್ ಆಗುತ್ತೆ ಸ್ನೇಹಿತರೆ. ಈ ನೀರು ಕುಡಿದ್ರೆ ಗ್ಯಾಸ್ಟ್ರಿಕ್ ಎಲ್ಲ ಹೋಗುತ್ತೆ, ಮತ್ತು ಡೈಜೆಷನ್ ಸಿಸ್ಟಮ್ ಚೆನ್ನಾಗಾಗುತ್ತೆ ನಿಮ್ಮದು. ಮತ್ತು ಮಕ್ಕಳಿಗೆ ಈ ನೀರು ಕೊಡೋದ್ರಿಂದ ಏನಾಗುತ್ತೆ, ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಇದೊಂದು ಮಿರಾಕಿಲ್ ಅಂತ ಹೇಳ್ಬೋದು. ಇವತ್ತು ಗ್ಯಾಸ್ಟ್ರಿಕ್ ಇಲ್ದಲೇ ಇರೋಂಥ ಮನುಷ್ಯನೇ ಇಲ್ಲ ಸ್ನೇಹಿತರೆ. ಪ್ರತಿಯೊಬ್ಬರಿಗೂ ಗ್ಯಾಸ್ಟ್ರಿಕ್ ಇದೆ ಇವತ್ತು. ಈ ನೀರು ಕುಡಿಯೋದು ಬಹಳ ಮುಖ್ಯ. ಇವತ್ತು ಆರೋಗ್ಯ ಸರಿ ಇಲ್ಲ ಅಂದರೆ ಸ್ನೇಹಿತರೆ ನಾವೇನು ಮಾಡ್ತೀವಿ, ಇವು ಭಾಳ ಮೇಜರ್ ಸೀರಿಯಸ್ ಆದಾಗ ಏನು ಮಾಡ್ತೀವಿ, ಆಕ್ಸಿಜನ್ ಅವ್ರಿಗೆ ಕೊಡ್ತಾರೆ ಹಾಸ್ಪಿಟಲ್ಗೆ ಹೋದರೆ. ಅಂದರೆ ನಾವೇನು ಮಾಡ್ತಾ ಇದ್ದೀವಿ, ಈ ಒಂದು ನಮ್ಮ ಕಂಪನಿಯ ಮುಖಾಂತರ ಒಂದು ಅಯಸ್ಕಾಂತದ ಒಂದು ಮ್ಯಾಗ್ನೆಟಿಕ್ ಒಂದು ವಾಟರ್ ಎನರ್ಜಿ ಪ್ಯಾಡ್ ಮುಖಾಂತರ ಪ್ರತಿ ಮನೆ ಮನೆಗೆ ಒಂದು ಆಕ್ಸಿಜನ್ ಲೆವೆಲ್ನ ಇಂಪ್ರೂವ್ಮೆಂಟ್ ಆಗೋಂಥ ಒಂದು ಪ್ಯಾಡ್ನ ಕೊಡ್ತಾ ಇದ್ದೀವಿ ಸ್ನೇಹಿತರೆ. ಇದು ಬಹಳ ಖುಷಿ ಆಗುತ್ತೆ ಇದ್ರ ಬಗ್ಗೆ ನಾನು ಹೇಳೋದಕ್ಕೆ ಸ್ನೇಹಿತರೆ. ಇದ್ರ ಜೊತೆಗೆ ಇನ್ನೊಂದು ಉತ್ಪನ್ನ ನಿಮಗೆ ಪರಿಚಯ ಮಾಡ್ತಾ ಇದ್ದೀನಿ. ಇದನ್ನು ಸಿಲಿಕಾನ್ ಬೆಲ್ಟ್ ಅಂತ ಕರಿತೀವಿ ಸ್ನೇಹಿತರೆ.
ಸಿಲಿಕಾನ್ ಬೆಲ್ಟ್ ಇದರಲ್ಲಿ ಕೂಡ ನೀವು ಮ್ಯಾಗ್ನೆಟ್ ಎಲ್ಲ ನೋಡ್ಬೋದು, ಇದರಲ್ಲೆಲ್ಲ ಮ್ಯಾಗ್ನೆಟ್ ಎಲ್ಲ ಇರುತ್ತೆ. ಇದನ್ನು ನೀವೇನು ಯಾವ ಥರ ಇನ್ಸ್ಟಾಲ್ ಮಾಡ್ಬೋದು ಸ್ನೇಹಿತರೆ, ಕೈಗೆ ಈ ಥರ ಇನ್ಸ್ಟಾಲ್ ಮಾಡ್ಕೋಬೋದು. ಈ ಥರ ಇದನ್ನು ಕೈಗೆ ಇನ್ಸ್ಟಾಲ್ ಮಾಡ್ಕೊಂಡ್ರೆ ಈ ಥರ ನೀವು ಕಟ್ಕೊಂಡಿದ್ದೀರಂದ್ರೆ ಸ್ನೇಹಿತರೆ, ಇದೇನು ಮಾಡುತ್ತೆ, ರಕ್ತ ಸಂಚಾರನ ಇಂಪ್ರೂವ್ಮೆಂಟ್ ಮಾಡುತ್ತೆ ಸ್ನೇಹಿತರೆ. ನಿಮಗೆ ಟಯರ್ಡ್ನೆಸ್ ಬರಲ್ಲ, ಒಳ್ಳೆ ನಿಮಗೆ ಎನರ್ಜಿ ಇರುತ್ತೆ, ಒಳ್ಳೆ ನಿಮಗೊಂದು ನೀವು ಎಷ್ಟೇ ಬೈಕ್ ರೈಡಿಂಗ್ ಮಾಡಿರಿ, ನಿಮಗೆ ಶೋಲ್ಡ್ರ್ ಪೇನ್ ಅವೆಲ್ಲ ಬರಲ್ಲ, ಒಳ್ಳೆ ನಿಮಗೆ ಎನರ್ಜಿ ಮೇಂಟೈನ್ ಮಾಡುತ್ತೆ ಸ್ನೇಹಿತರೆ ಈ ಒಂದು ಸಿಲಿಕಾನ್ ಬೆಲ್ಟ್. ಇದ್ರ ಜೊತೆಗೆ ಇನ್ನೊಂದು ಉತ್ಪನ್ನ ನಿಮಗೆ ನಾನು ತೋರಿಸ್ತಾ ಇದ್ದೀನಿ, ಮ್ಯಾಗ್ನೆಟಿಕ್ ಬ್ರಾಸ್ಲೈಟ್. ಹೊಸ ಉತ್ಪನ್ನ ಇದು, ಈಗ ಹೊಸದಾಗಿ ಲಾಂಚ್ ಆಗಿದೆ ಸ್ನೇಹಿತರೆ. ಇದರೆಲ್ಲ ನೋಡ್ಬೋದು ನೀವು ಹಿಂದ್ಗಡೆ, ಇದರೆಲ್ಲ ಮ್ಯಾಗ್ನೆಟ್ ಇದೆ ಸ್ನೇಹಿತರೆ. ನೋಡಿ, ಇಲ್ಲೆಲ್ಲ ಮ್ಯಾಗ್ನೆಟ್ ಎಲ್ಲ ಹಿಡಿತಾ ಇದೆ ಸ್ನೇಹಿತರೆ. ಇದೇನು ಮಾಡುತ್ತೆ, ಇದನ್ನು ಕೂಡ ನೀವು ಕೈಗೆ ಈ ಥರ ಇನ್ಸ್ಟಾಲ್ ಮಾಡ್ಕೋಬೋದು ಸ್ನೇಹಿತರೆ. ಈ ಥರ ಕೈಗೆ ಈ ಥರ ಇನ್ಸ್ಟಾಲ್ ಮಾಡ್ಕೊಂಡ್ರೆ ನಿಮಗೆ ಇದೇನು ಮಾಡುತ್ತೆ, ಗ್ರ್ಯಾಂಡಾಗೂ ಕಾಣುತ್ತೆ, ಜೊತೆಗೆ ನಿಮಗೆ ಇದು ನಿಮಗೆ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ಮೆಂಟ್ ಮಾಡುತ್ತೆ ಸ್ನೇಹಿತರೆ. ಈ ಥರ ನೀವು ಹಾಕೊಂಡಿದ್ದೀರಾ ಅಂತಂದರೆ ನಿಮಗೆ ಬ್ಲಡ್ ಸರ್ಕ್ಯುಲೇಷನ್ ಆಗ್ತಿರುತ್ತೆ, ಒಳ್ಳೆ ಎನರ್ಜಿ ಇರುತ್ತೆ. ನಿಮ್ಗೆ ಏನನ್ನ ಶೋಲ್ಡ್ರ್ ಪೇನು, ಯಾವುದನ್ನ ಒಂದು ಮೈಕೈ ನೋವೆಲ್ಲ ಇದ್ದರೆ ಇದು ನಿಮಗೆ ಇದೆಲ್ಲ ಕಡಿಮೆ ಮಾಡೋ ಸ್ನೇಹಿತರೆ ಈ ಒಂದು ಮ್ಯಾಗ್ನೆಟಿಕ್ ಬ್ರಾಸ್ಲೈಟ್. ಇದ್ರ ಜೊತೆಗೆ 20 ಲೀಟರ್ ನೀರು ಕ್ಯಾನಿಗೆ ಅದು ಕೂಡ ಒಂದು ಮ್ಯಾಗ್ನೆಟಿಕ್ ಒಂದು ವಾಟರ್ ಎನರ್ಜಿ ಪ್ಯಾಡ್ ಬಂದಿದೆ. ಸುಮಾರು 9 ಪ್ರಾಡಕ್ಟ್ ನಮ್ಮಲ್ಲಿ ಅವೈಲೇಬಿಲಿಟಿ ಇದೆ ಸ್ನೇಹಿತರೆ. ಆ ಕಾರ್ಗೆ ಸೀಟ್ ಕವರ್ ಬಂದಿದೆ ಮ್ಯಾಗ್ನೆಟಿಕ್ದು, ಜೊತೆಗೆ ಒಂದು ಚೇರ್ಗೆ ಬ್ಯಾಕ್ ಪೇನಿಗೆ ಅದಕ್ಕೊಂದು ನಮ್ಮಲ್ಲಿ ಒಂದು ಮ್ಯಾಗ್ನೆಟಿಕ್ ಇದು ಬಂದಿದೆ, ಪ್ಯಾಡ್ ಬಂದಿದೆ ಸ್ನೇಹಿತರೆ. ಇದು ನಮ್ಮ ಒಂದು ಉತ್ಪನ್ನ ಆಯಿತು. ಇದ್ರ ಯಾಕೆ ಇದು ಇದ್ರ ಬೆಲೆ ಏನು ಇಂಪಾರ್ಟೆಂಟ್ ಸ್ನೇಹಿತರೆ? ನನಗೆ ತಿಳಿದ ಮಟ್ಟಿಗೆ ಇವತ್ತು ಅಯಸ್ಕಾಂತ ಚಿಕಿತ್ಸೆ ಅನ್ನೋದು ಬರೀ ಶ್ರೀಮಂತರ ಪಾಲಾಗಿ ಸ್ನೇಹಿತರೆ, ಬರೀ ದುಡ್ಡಿರೋರು ತಗೊಂತಾರೆ ಅನ್ನಂಗಾಗಿತ್ತು. ಆದರೆ ನಮ್ಮ ಕಂಪನಿ ಇವತ್ತು ಒಂದು ಕಡಿಮೆ ದರದಲ್ಲಿ, ಹೋಲ್ಸೇಲ್ ದರದಲ್ಲಿ ಇವತ್ತು ನಮ್ಮ ಕಂಪನಿ ಎಲ್ಲರಿಗೂ ರೀಚ್ ಆಗ್ತಾ ಇದೆ. ಇದನ್ನು ರೈತರು ತಗೋಬೋದು, ಬಡವರು ತಗೋಬೋದು, ಮಧ್ಯಮ ವರ್ಗದವರು ತಗೋಬೋದು, ಆ ಒಂದು ದರದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ ಈ ಒಂದು ಉತ್ಪನ್ನ. ಈ ಒಂದು ಸಿಂಗಲ್ ಒಂದು ಕಿಟ್ ಬರುತ್ತೆ ಸ್ನೇಹಿತರೆ. ಇದು ಈ ಮ್ಯಾಟ್ರಸ್ಸು ಮತ್ತು ಪಿಲ್ಲೋ ಕವರ್ ಆಗಿರ್ಬೋದು, ವಾಟರ್ ಎನರ್ಜಿ ಪ್ಯಾಡು ಮತ್ತು ಸಿಲಿಕಾನ್ ಬೆಲ್ಟು ಮತ್ತು ಬ್ರಾಸ್ಲೆಟ್ ಎಲ್ಲ ಸೇರಿ ಸ್ನೇಹಿತರೆ ಸೆಮಿ ಡೀಲಕ್ಸ್ ಅಂತ ಬರುತ್ತೆ. ಕೇವಲ 7,790 ರೂಪಾಯಿ ಆಗುತ್ತೆ ಸ್ನೇಹಿತರೆ. ನೀವು ಡಬಲ್ ಸೆಟ್ ತಗೊಳೋದು ಬಹಳ ಸೂಕ್ತ. ಯಾಕಂದರೆ ಡಬಲ್ ಸೆಟ್ ತಗೊಂಡ್ರೆ ನಿಮಗೆ ಕೇವಲ 12,290 ರೂಪಾಯಿ ಆಗುತ್ತೆ ಸೆಮಿ ಡಿಲಕ್ಸ್. ಅಂದರೆ ಫ್ಯಾಮಿಲಿ ಎಲ್ಲರೂ ಯೂಸ್ ಮಾಡ್ಬೋದು. ಅದರಲ್ಲಿ ಎಲ್ಲ ಎರಡೆರಡು ಬರುತ್ತೆ, ಮ್ಯಾಟ್ರಸ್ 2, ಪಿಲ್ಲೋ ಕವರ್ 2, water energy pad 2, silicon belt 2, bracelet 2 double ಸೆಟ್ಟಲ್ಲಿ. ಸರಿ, ಇನ್ನೊಂದು ಅಪ್ಗ್ರೇಡ್ ಪ್ರಾಡಕ್ಟ್ ಬರುತ್ತೆ ಸೂಪರ್ ಡಿಲಕ್ಸ್ ಅಂತ ಹೇಳ್ಬಿಟ್ಟು. ಸೂಪರ್ ಡಿಲಕ್ಸ್ ಕ್ವಾಲಿಟಿ ಬಂದು mattress, pillow cover, water energy pad, wrist band, 5 product ಎಲ್ಲ ಸೇರಿ 8,890 ಆಗಿರುತ್ತೆ. ಅದರಲ್ಲಿ ಡಬಲ್ ಸೆಟ್ ತಗೊಂಡ್ರೆ ನಿಮಗೆ ರೇಟು ಡಿಸ್ಕೌಂಟ್ ಆಗುತ್ತೆ, ಕೇವಲ 15,590 ರೂಪಾಯಿ ಆಗುತ್ತೆ ಸ್ನೇಹಿತರೆ. ಇನ್ನೊಂದು ಪ್ರೀಮಿಯಂ ಕ್ವಾಲಿಟಿ ಅಂತ ಬರುತ್ತೆ, 10,190 ರೂಪಾಯಿ ಆಗುತ್ತೆ ಸ್ನೇಹಿತರೆ.
ಡಬಲ್ ಸೆಟ್ ಬಂದು 18,390 ರೂಪಾಯಿ. ಸ್ನೇಹಿತರೆ, ನಾನು ನಿಮಗೆ ಇನ್ನೊಂದು ವಿಚಾರ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದನ್ನು ಪದೇ ಪದೇ ತಗೊಳೋದಲ್ಲ ಸ್ನೇಹಿತರೆ, ಒಂದು ಸರಿ ತಗೊಂತೀರ ಲೈಫಲ್ಲಿ. 25 ವರ್ಷ ಆದರೂ ಏನಾಗಲ್ಲ ಸ್ನೇಹಿತರೆ. ಇದು ನಾವು ದುಡ್ಡನ್ನು ಎಷ್ಟೋ ದುಡಿತಾ ಇದ್ದೀವಿ, ಎಲ್ಲೆಲ್ಲ ಖರ್ಚು ಮಾಡ್ತಾ ಇದ್ದೀವಿ. ನಾವು ಒಂದು ವಾಷಿಂಗ್ ಮಿಷಿನ್ ತರಬೇಕು ಅಂದ್ರೆ 50,000 ಇದೆ ಇವಾಗ. ಅದೇ ಥರ ಇಲ್ಲೇನಾಗುತ್ತೆ, ಇದೊಂದು ಮನೆಗೊಂದು ನಮ್ಮ ಒಂದು ಅಯಸ್ಕಾಂತ ಚಿಕಿತ್ಸೆ ಪ್ರಾಡಕ್ಟ್ ಮನೆಗೆ ಒಂದು ಇಟ್ಕೊಂಡಿದ್ದೀರಾ ಅಂತಂದರೆ ನಿಮ್ಗೆ ಆಸ್ಪತ್ರೆಗೆ ಹೋಗೋದು ಕಡಿಮೆ ಆಗುತ್ತೆ. ಜೊತೆ ಮುಂದೆ ಮೇಜರ್ ಮೇಜರ್ ಪ್ರಾಬ್ಲಮ್ ಬರೋದು ಅವಾಯ್ಡ್ ಆಗುತ್ತೆ ಸ್ನೇಹಿತರೆ. ಯಾವುದೇ ಡಿಸೀಸ್ ಆಗಿರ್ಬೋದು. ಜೊತೆಗೆ ಇದನ್ನು ಫ್ಯಾಮಿಲಿ ಮೆಂಬರ್ ಎಲ್ಲರೂ ಬಳಸ್ಬೋದು. ಫ್ಯಾಮಿಲಿ ಮೆಂಬರ್ ಒಂದು ಪ್ರಾಡಕ್ಟ್ ಒಂದು ಸಿಂಗಲ್ ಆಗಲಿ ಡಬಲ್ ಆಗಲಿ ಮನೆಗಿದ್ರೆ ನೀವು ಮನೆಗೆ ಎಲ್ಲರೂ ಎಲ್ಲ ಪರ್ಸನ್ಸ್ ಇದನ್ನು ನೀವು ಇದನ್ನು ಯೂಸ್ ಮಾಡ್ಬೋದು ಸ್ನೇಹಿತರೆ. ಇಂಥ ಒಂದು ಒಳ್ಳೆಯ ಪ್ರಾಡಕ್ಟ್ ಒಂದು ಕಡಿಮೆ ಒಂದು ಬೆಲೆಯಲ್ಲಿ ಇವತ್ತು ನಮ್ಮ ಈ ಬಯೋಟೋರಿಯಂ ಕಂಪ್ನಿ ಇವತ್ತು ಲಾಂಚ್ ಮಾಡಿದೆ. ಬಹಳ ಖುಷಿ ಆಗುತ್ತೆ ನಿಮಗೆಲ್ಲ ಈ ಒಂದು ವಿಚಾರನ ಹಂಚ್ಕೋಬೇಕಂತಂದರೆ. ಯಾಕಂದರೆ ಇವತ್ತು ನಾವು ಮಾರ್ಕೆಟಲ್ಲಿ ಎಷ್ಟೆಷ್ಟೋ ಉತ್ಪನ್ನ ನೋಡ್ತೀವಿ, ಅನಾವಶ್ಯಕ ಉತ್ಪನ್ನ ನಾವು ನೋಡ್ತಾ ಇರ್ತೀವಿ. ಇವತ್ತು ಅತೀ ಒಂದು ಅವಶ್ಯಕತೆ ಇರೋಂಥ ಒಂದು ಉತ್ಪನ್ನ ಇವತ್ತು ಎಲ್ಲರಿಗೂ ರೀಚ್ ಆಗ್ತಿದೆ ಈ ಬಯೋಟೋರಿಯಂ ಕಂಪ್ನಿ ಮುಖಾಂತರ ಕಡಿಮೆ ದರದಲ್ಲಿ ಸ್ನೇಹಿತರೆ. ಇನ್ನು ಎರಡು ಮಾತು ನಾನು ನಿಮ್ಮ ಹತ್ರ ಲಾಸ್ಟಲ್ಲಿ ನಾನು ಹಂಚ್ಕೋಬೇಕಂತಂದರೆ, ಅಯಸ್ಕಾಂತ ಚಿಕಿತ್ಸೆ ಅನ್ನೋದು ಇಂಡಿಯಾದಲ್ಲಿ ಬಹಳ ಬೆಳಿಬೇಕು ಸ್ನೇಹಿತರೆ. ಇವತ್ತು ಬೇರೆ ಬೇರೆ ದೇಶದಲ್ಲಿ ಜಪಾನ್ ಆಗಿರ್ಬೋದು, ತೈವಾನ್ ಆಗಿರ್ಬೋದು, ಮಲೇಷಿಯಾ ಆಗಿರ್ಬೋದು, ಬೇರೆ ಬೇರೆ ದೇಶದಲ್ಲಿ ಅಯಸ್ಕಾಂತ ಚಿಕಿತ್ಸೆನ ಚೆನ್ನಾಗಿ ಯುಟಿಲೈಸ್ ಮಾಡಿಕೊಂಡು ಅಲ್ಲಿ ದೀರ್ಘಾಯುಷ್ಯಗಳು ನೋಡ್ತೀವಿ ನಾವು. ಅಂದರೆ ಶತಾಯುಷುಗಳನ್ನ ನೋಡ್ತಾ ಇದೀವಿ ನಾವು ಆ ಕಡೆ. ಅಂದರೆ ಅವರು ಅದನ್ನೇ ಸ್ವಲ್ಪ ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಂತಾರೆ ಅಯಸ್ಕಾಂತ ಚಿಕಿತ್ಸೆನ. ಇವತ್ತು ಇಂಡಿಯಾದಲ್ಲಿ ಇದು ಬಹಳ ಬೆಳಿಬೇಕು ಸ್ನೇಹಿತರೆ. ಯಾರು ಬೆಳೆಸ್ಬೇಕು ಇದನ್ನು, ಯಾರು ಇದನ್ನು ಅವೇರ್ನೆಸ್ ಕ್ರಿಯೇಟ್ ಮಾಡ್ಬೇಕು ಸ್ನೇಹಿತರೆ? ಇದು ಒಂದು ಸಾಮಾಜಿಕ ಜವಾಬ್ದಾರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಎಲ್ಲರ ಜವಾಬ್ದಾರಿ ಸ್ನೇಹಿತರೆ ಇದು. ಫಸ್ಟ್ ನಾವು ಬಳಸ್ಬೇಕು ಇದನ್ನು. ಆದ್ರೆ ನಾನೇನು ಇವತ್ತು ನಿಮಗೆ ಇದು ಯಾವುದೋ ಬಿಸ್ನೆಸ್ ಸಲುವಾಗ ಏನೋ ಲಾಭದ ಸಲುವಾಗ ನಾನು ಹೇಳ್ತಿಲ್ಲ ಸ್ನೇಹಿತರೆ ನಿಮಗೆ, ಅದೆಲ್ಲ ಸೆಕೆಂಡ್ ಮ್ಯಾಟ್ರ್ ಅದು. ಫಸ್ಟ್ ಇದು ನೀವು ಬಳಸಿ ಆರೋಗ್ಯ ಚೆನ್ನಾಗಿ ಮಾಡ್ಕೊಂಡು ನಿಮ್ಮ ಫ್ರೆಂಡ್ಸ್ ಒಳಗಡೆ, ನಿಮ್ಮ ಸ್ನೇಹಿತರು ಮತ್ತು ನಿಮ್ಮ ಬಂಧುಗಳು, ಒಂದು ರಿಲೇಷನ್ ಒಳಗಡೆ, ಬಂಧುಗಳು ಒಳಗಡೆ ಮತ್ತು ಎಷ್ಟೋ ಜನಕ್ಕೆ ಆರೋಗ್ಯ ಸಮಸ್ಯೆ ಇದೆ ಸ್ನೇಹಿತರೆ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾ ಇದ್ದೀರಿ ಇವತ್ತು ಹೊರಗಡೆ. ನಾವು ಅದನ್ನು ಕರೆಕ್ಟಾಗಿ ಬಳಸಿ ಅದನ್ನು ಒಂದು ಆ ಒಂದು ಯಾವ ಥರ ವರ್ಕ್ ಆಗುತ್ತೆ ಅಂತ ನಾವು ಫೀಲ್ ಮಾಡ್ಬೇಕು ಸ್ನೇಹಿತರೆ. ಇದನ್ನ ಆ ಒಂದು ಹೆಂಗೆ ವರ್ಕ್ ಆಗುತ್ತೆ ಅಂತ ನಾವು ಫೀಲ್ ಮಾಡಿ ನಮಗೆ ಗೊತ್ತಿರ್ತಕ್ಕಂಥ ನಮ್ಮ ಸ್ನೇಹಿತರಿಗೆ, ಬಂಧುಗಳಿಗೆ ಇದನ್ನು ಹಂಚಬೇಕು ಸ್ನೇಹಿತರೆ. ಆವಾಗ ನಾವೇನಾದರೂ ಒಂದು ಸಮಾಜಕ್ಕೆ ಒಂದು ಆರೋಗ್ಯವಂತ ಸಮಾಜನ ನಾವು ಕೊಡೋಕ್ಕಾಗುತ್ತೆ ಸ್ನೇಹಿತರೆ. ಒಂದು ಬಹಳ ಒಂದು ಒಳ್ಳೆಯ ಒಂದು ಅವಕಾಶ ಇದೆ ಎಲ್ಲರಿಗೆ. ಎಲ್ಲರೂ ಉಪಯೋಗ ಮಾಡಿಕೊಂಡು ಈ ಒಂದು ಅಯಸ್ಕಾಂತ ಚಿಕಿತ್ಸೆನ ಬಳಸಬೇಕು, ಜೊತೆಗೆ ಬೆಳೆಸಬೇಕು ಅಂತ ನಾನು ನಿಮ್ಮಲ್ಲೆಲ್ಲ ವಿನಂತಿ ಮಾಡ್ತಾ ಇದ್ದೀನಿ.
ಇವಾಗ ನೀವೇನು ಸೆಟ್, ಒಂದು ಸೆಟ್ಟಲ್ಲಿ ಎನರ್ಜಿ ಪ್ಯಾಡು ಆಮೇಲೆ ಬೆಲ್ಟು ಇದೆಲ್ಲ ಬರುತ್ತೆ ಅಂತಂದ್ರಿ.
ಹೌದು.
ಇವಾಗ ಕೆಲವೊಬ್ಬರಿಗೆ ಪೂರ್ತಿ ತೊಗೊಳ್ಳೋ ಶಕ್ತಿ ಇರಲ್ಲ. ನಾನು ಇವಾಗ ಯಾವುದೋ ಒಂದು ಬೆಲ್ಟು ಅಥವಾ ಬ್ರಾಸ್ಲೆಟು ಅಥವಾ ಎನರ್ಜಿ ಪ್ಯಾಡು ಇದೇನು ವಾಟರ್ ಬಾಟ್ಲಿಗೆ ಹಾಕೋದು, ಸಾಕು ಸರ್, ನನಗೆ ಸದ್ಯಕ್ಕೆ ಅದೊಂದೇ ಆದರೆ ಕೊಡ್ತೀರಾ ಅಂತ ಕೇಳೋ ಅಂಥವ್ರಿಗೆ ಸಿಂಗಲ್ ಪೀಸ್ ಸಿಗುತ್ತಾ?
ಖಂಡಿತ ಸಿಗುತ್ತೆ ಸರ್.
ಅದು ಎಷ್ಟೆಷ್ಟಾಗುತ್ತೆ?
ಅದಕ್ಕೆ ನಮ್ಮ ಸಾಗರ್ ಜೋಶಿ ಸರ್ ಏನು ಮಾಡಿದ್ರು, ಇದು ಬಹಳಷ್ಟು ಡಿಮ್ಯಾಂಡ್ ಆಗಿದ್ದಕ್ಕೆ ಪ್ರಾಡಕ್ಟು, ಈ ಥರ ನಿಮ್ಮ ಪ್ರಶ್ನೆ ಏನಿದೆ ಇದ್ರಲ್ಲಿ ಬಹಳಷ್ಟು ಬಂದಿದ್ದಕ್ಕೆ ಕಂಪ್ನಿ ಏನು ಮಾಡಿದ್ರು, ಒಂದು ಪ್ಲಾನ್ ಮಾಡಿ ಒಂದು ಬ್ರಾಸ್ಲೈಟು, ಒಂದು ವಾಟರ್ ಎನರ್ಜಿ ಪ್ಯಾಡು, ಜೊತೆಗೆ ಒಂದು ಸಿಲಿಕಾನ್ ಬೆಲ್ಟ್, ಇದೊಂದು ಸೆಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಕೇವಲ 4590 ರೂಪಾಯಿಗೆ ಕೊಡ್ತಾರೆ ಸ್ನೇಹಿತರೆ.
ಹ್ಞೂ ಹ್ಞೂ
ಮ್ಯಾಟ್ರಸ್ ಬೇಡ ಅಂದರೆ ನೀವು ಅದನ್ನು ಕೂಡ ತಗೋಬೋದು. 4590 ರೂಪಾಯಿಗೆ ಸಿಗುತ್ತೆ ಸ್ನೇಹಿತರೆ.
ಈ ಮೂರು ಸೆಟ್ಟು ಸಿಂಗಲ್ ಸಿಂಗಲ್ ಸಿಗಲ್ಲ, ಮೂರು ತೊಗೊಂಡ್ಲೇಬೇಕು.
ಹೌದು ಸರ್, ಮೂರು ಪ್ಯಾಕಿಂಗ್ ಬರುತ್ತೆ ಸರ್, ಇದು ಮೂರು ಒಟ್ಟಿಗೆ ತಗೋಬೇಕಾಗುತ್ತೆ.
ಓಕೆ.
ಸ್ನೇಹಿತರೆ, ಈ ಒಂದು ಅಯಸ್ಕಾಂತ ಚಿಕಿತ್ಸೆ ಈ ಒಂದು ಉತ್ಪನ್ನ ಬಳಸೋದ್ರಿಂದ ಇನ್ನೂ ಏನೇನು ಲಾಭ ಅಂತ ಹೇಳಬೇಕಂದ್ರೆ ಸ್ನೇಹಿತರೆ, ಇದು ನಿಮಗೆ ಒಂದು ಒಳ್ಳೆ ಡೀಪ್ ಸ್ಲೀಪ್ ಅಂದರೆ ಒಂದು ನಿದ್ದೆ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಇದರಲ್ಲಿ ಯಾವಾಗ ನಿಮ್ಮ ಬಾಡಿಗೆ ಬ್ಲಡ್ ಸರ್ಕ್ಯುಲೇಷನ್ ಮತ್ತು ಆಕ್ಸಿಜನ್ ಲೆವೆಲ್ ಯಾವಾಗ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ, ನಿದ್ದೆ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಕೆಲವರಿಗೆ ಇವತ್ತು ಒತ್ತಡದ ಜೀವನ ನಾವು ನೋಡ್ತಾ ಇದ್ದೀವಿ ಇವತ್ತು, ಆ ಒಂದು ಸ್ಟ್ರೆಸ್ ಲೈಫನ್ನು ಇಲ್ಲಿ ಇದು ಪ್ರಾಬ್ಲಮ್ನ ಸಾಲ್ವ್ ಮಾಡುತ್ತೆ ಸ್ನೇಹಿತರೆ. ಮತ್ತು ನಿದ್ದೆ ಚೆನ್ನಾಗಾಯ್ತು ಅಂದರೆ ನಿಮಗೆ ಬೆಳಗ್ಗೆ ಒಳ್ಳೆ ಎನರ್ಜಿ ಲೆವೆಲ್ ಇಂಪ್ರೂವ್ಮೆಂಟ್ ಆಗುತ್ತೆ. ಇದ್ರ ಜೊತೆಗೆ ನಿಮಗಿನ್ನ ಕೆಲವು ವಿಚಾರ ನಾನು ಶೇರ್ ಮಾಡ್ಕೋಬೇಕು. ಇದನ್ನು ಯಾರು ಬಳಸಬಾರ್ದು ಅದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಯಾರು ಬಳಸಬಾರ್ದು ಸ್ನೇಹಿತರೆ ಇದನ್ನು ಅಂತಂದರೆ, ಗರ್ಭಿಣಿ ಹೆಣ್ಮಕ್ಳು ಇದನ್ನು ಬಳಸಂಗಿಲ್ಲ ಸ್ನೇಹಿತರೆ. ಜೊತೆಗೆ ಈ ಒಂದು ಬಾಡಿ ಒಳಗಡೆ ದೇಹದಲ್ಲಿ ಯಾವುದಾದ್ರೂ ಎಲೆಕ್ಟ್ರಿಕಲ್ ಉಪಕರಣಗಳಿದ್ದರೆ ಫೇಸ್ ಮೇಕರ್ ಅಂತ ಬಂದಿದೆ ಸ್ನೇಹಿತರೆ. ಇವಾಗ ಹಾರ್ಟಲ್ಲಿ ಒಂದು ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ಮೆಂಟಿಗೆ ಅದನ್ನ ಇವಾಗ ಫಿಟಪ್ ಮಾಡ್ತಾ ಇದ್ದಾರೆ, ಅವರು ಇದನ್ನು ಬಳಸಂಗಿಲ್ಲ ಸ್ನೇಹಿತರೆ. ನೆಕ್ಸ್ಟು ಇನ್ಸುಲಿನ್ ಪಂಪ್ ಮಾಡೋಂಥ ಮಿಷಿನ್, ಎಲೆಕ್ಟ್ರಿಕಲ್ ಮಿಷಿನ್ ಬಂದಿದೆ, ಅವರು ಇದನ್ನು ಬಳಸಂಗಿಲ್ಲ ಸ್ನೇಹಿತರೆ. ಮತ್ತು ಇದು ಯಾವುದೇ ಕಾರಣಕ್ಕೂ ಇದನ್ನು ತೊಳಿಬಾರ್ದು ಸ್ನೇಹಿತರೆ, ಇದನ್ನು ನಾನ್ ವಾಷಬಲ್ ಇದು. ಮತ್ತು ಇದ್ರ ಮೇಲೆ ಐರನ್ ಮಾಡೋದು ಅವೆಲ್ಲ ಮಾಡೋಂಗಿಲ್ಲ, ರಫ್ಯೂಸ್ ಮಾಡೋಂಗಿಲ್ಲ ಸ್ನೇಹಿತರೆ. ನೀವು ಚೆನ್ನಾಗಿ ಇಟ್ಕೊಂಡ್ರೆ 25 ವರ್ಷ ಬಾಳಿಕೆ ಬರುತ್ತೆ ಈ ಒಂದು ಪ್ರಾಡಕ್ಟ್. ಇದನ್ನು ರಫ್ಯೂಸ್ ಮಾಡಬಾರ್ದು, ಚೆನ್ನಾಗಿ ಇಟ್ಕೋಬೇಕು. ಈ ಥರ ನೀವು ಬಳಸಿದ್ದೇ ಆದರೆ ಖಂಡಿತ ಯಾವುದೇ ಒಂದು ಆರೋಗ್ಯ ಸಮಸ್ಯೆ ನೀವು ನಿವಾರಣೆ ಮಾಡ್ಕೋಬೋದು. ಇನ್ನು ಕೆಲವರು ಪ್ರಶ್ನೆ ಮಾಡ್ತಾರೆ, ಸರ್ ರಾಡ್ ಹಾಕಿರೋರು ಬಳಸ್ಬೋದಾ? ಎಸ್, ಬಳಸ್ಬೋದು ಸರ್. ಮತ್ತು ಸ್ಟಂಟ್ ಹಾಕಿರೋರು ಬಳಸ್ಬೋದಾ? ಬಳಸ್ಬೇಕು ಸರ್ ಅಂತ ಹೇಳ್ತೀನಿ ಸರ್. ಸ್ಟಂಟ್ ಒಂದು ಸರಿ ಆಗಿದೆ ಅಂದರೆ ಬ್ಲಾಕೇಜು ಮತ್ತು ಬ್ಲಾಕೇಜ್ ಹಾಕೋ ಚಾನ್ಸಸ್ ಬಹಳ ಇರುತ್ತೆ ಸ್ನೇಹಿತರೆ. ಇದು ಬ್ಲಾಕೇಜ್ ಎಲ್ಲ ಕ್ಲಿಯರ್ ಮಾಡುತ್ತೆ ಸ್ನೇಹಿತರೆ. ಅವರು ಕಂಪಲ್ಸರಿ ಬಳಸೋದು ಬಹಳ ಒಳ್ಳೆಯದು. ಮುಂದೆ ಸ್ಟಂಟ್ ಲೆವೆಲ್ಗೆ ಹೋಗಲ್ಲ ಸ್ನೇಹಿತರೆ. ಇವತ್ತು ಒಂದು ಸ್ಟಂಟ್ ನಾವು ಹಾಕ್ಸ್ಬೇಕು, ನಾವು ಏನೋ ಹಾಸ್ಪಿಟಲ್ಗೆ ಹೋಗಿದ್ದೀವಿ ಅಂದರೆ ಒಂದು ಕಾಸ್ಟ್ಲಿ ಹಾಸ್ಪಿಟಲ್ಗೆ 2 ಲಕ್ಷ, 3 ಲಕ್ಷ, 5 ಲಕ್ಷ ಖರ್ಚು ಮಾಡ್ತೀವಿ ಸ್ನೇಹಿತರೆ. ಅದು ಬರಬಾರ್ದು ಆ ಪ್ರಮೇಯ ಅಂದರೆ ಇದನ್ನು ಬಳಸೋದ್ರಿಂದ ಆ ಒಂದು ಪ್ರಮೇಯ ಬರಲ್ಲ ಸ್ನೇಹಿತರೆ. ಇನ್ನೊಂದು ಒಂದು ಮುಖ್ಯವಾಗಿರ್ತಕ್ಕಂಥ ವಿಚಾರ ಅಂದರೆ ಹಸಿ ಗಾಯ ಇರಬಾರ್ದು ಸ್ನೇಹಿತರೆ. ಹಸಿ ಗಾಯ ಇರೋರು ಇದನ್ನು ಬಳಸಂಗಿಲ್ಲ, ಯಾಕಂದರೆ ಬ್ಲಡ್ ಸರ್ಕ್ಯುಲೇಷನ್ ಆಗೋದ್ರಿಂದ ಹಸಿ ಗಾಯ ಇರೋರು ಇದನ್ನ ಬಳಸಬಾರ್ದು ಸ್ನೇಹಿತರೆ. ಅಷ್ಟು ಬಿಟ್ಟರೆ ಇದನ್ನು ಪ್ರತಿಯೊಬ್ಬರು ಚೆನ್ನಾಗಿ ಆರೋಗ್ಯವಾಗಿರೋರು ಬಳಸಬೇಕು, ಆರೋಗ್ಯ ಚೆನ್ನಾಗಿಲ್ದಲೇ ಇರೋರು ಬಳಸ್ಬೇಕು ಸ್ನೇಹಿತರೆ. ಎಲ್ಲರೂ ಬಳಸಿ, ಎಲ್ಲರಿಗೂ ಒಳ್ಳೇದಾಗಲಿ, ಆಲ್ the best.